Hi everyone, welcome back to my new vlog. So ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಚಹಾ ಕುಡ್ದೆ ಹೀಗೆ ಎಲ್ಲ ಮಾತಾಡತ್ತೀನಿ, ಯಾಕಂದ್ರೆ ಇಲ್ಲೇ ಮಲ್ಕೊಂಡಾರ. ಹಂಗಾಗಿ ನಾ ಸಂಡೇ ಎಲ್ಲ ಇವತ್ತು. ಸೊ ಹಂಗಾಗಿ ನಾ 8:20 ಟೈಮ್, ಇನ್ನೂ ಮಲ್ಕೊಂಡಾರ. ಸೊ ಕೆಲಸ ನಡೆದದ, ದೇವ್ರ ಪೂಜೆ ಇನ್ನೂ ಆಗೇ ಇಲ್ಲ, ದೇವ್ರ ಪೂಜೆ ಮಾಡಬೇಕು. ಯಾಕೋ ಲೇಟ್ ಮಾಡ್ಯಾರಮ್ಮ, ಇಲ್ಲಾಂದ್ರೆ ಜಲ್ದಿ ಮಾಡೋರು. ಅವ್ರೇನು ಒಂದೊಂದು ದಿನ ಹುಷಾರಿರ್ತವೆ, ಒಂದೊಂದು ದಿನ ಮತ್ತೇನಾದ್ರು ಇರ್ತಾವಲ್ಲ ಮನುಷ್ಯರಿಗೆ. ಸೊ ಹಾಗಾಗಿ ನಾನು ಮಾಡಿಲ್ಲ, ನಾ ಅವರೇ ಮಾಡ್ಲಾಕತ್ತಾರ. ನೋಡ್ಬೇಕು. ಸಮ್ಮು ಹಶುವಾಗದಂತ ಸಮ್ಮು ನನ್ನ ಜೊತೆ ತಾ ಬಂದಾಳೆ ಈಗ. ಚಹಾ ಬ್ರೆಡ್ ಕೊಡಮ್ಮ, ಏನಾದ್ರು ಹಾಲು ಕೊಡಮ್ಮ, ಏನಾರ ಕೊಡಮ್ಮ ಅಂತ. ಸೊ ಹಾಗಾಗಿ ಅವಳು ಕೆಳಗೆ ಬಂದಾಳ, ಬ್ರಷ್ ಮಾಡತ್ತಾಳ. ಅಲ್ಲ ನೋಡ್ರಿ, ಬ್ರಷ್ ಮಾಡತ್ತಾಳ. ಅವ ಇನ್ನ ಮಲ್ಕೊಂಡನ. ಸೊ ರಾತ್ರಿ ಜಗಳ ಆಡ್ಕೋತೆ ಮಲ್ಕೊಂಡಾರ, ಈಗ ಎದ್ದಾಳ. ಸೊ ಹಶುವಾಗಿದ್ದ ಸಲುವಾಗಿ ಬಂದಾದ ಕೆಳಗೆ ಅವನಿಗೆ ಎಬ್ಸ್ಕೊಂಬರ್ಬೇಕು. ಚಲೋ ದೇವ್ರ ಪೂಜೆ ಮಾಡಿ. ಈ ಹಶುವಾಗ್ಯದ ಅಂತ ಹೇಳಿದೆ, ಎರಡು ಪೀಸ್ ಬ್ರೆಡ್ ಭಾಳ ಅಮ್ಮ ನಿಂಗೆ. ಹ್ಞೂ, ಎಷ್ಟು ಸೇರ್ತೋ ಅಷ್ಟೇನು, ಅವೇನು ಭಾಳ ಇಲ್ಲ, ತಿನ್ನಪ್ಪ. ಹ್ಞೂ, ಎರಡು ಪೀಸ್ನೂ ಆಗಲ್ಲ, ಒಂದೇ ತಿಂತಿ, ಹೊಟ್ಟೆ ತುಂಬ್ತದು. ದೇವ್ರು ನೋಡ್ರಿ, ಒಂದು ಬುಟ್ಟಿ ಹರ ಪೂರ ಇನ್ನ ಮ್ಯಾಲ ಅಷ್ಟವ. ಇಷ್ಟು ದೇವ್ರ ನಮ್ಮ ಮನ್ಯಾಗ. ಊಟ ಆಯಿತು ಜಸ್ಟ್, ಅದಕ್ಕೆ ಮ್ಯಾಲೆ ಬಂದೀನಿ ನೋಡ್ರಿ, ಮಲ್ಕೋಬೇಕಂತೇಳಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕಂತೇಳಿ. ನಿಮ್ಗೆ ಮೇ ಬಿ ನನ್ನ ವಾಯ್ಸ್ ಬೇರೆ ವ್ಲಾಗ್ನ್ಯಾಗ, ಮೊದಲಿನ ವ್ಲಾಗ್ನ್ಯಾಗ ಆಮೇಲೆ ಕೇಳಿಸ್ಲಿಕ್ಕಿಲ್ಲ ಕ್ಲಿಯರಾಗಿ. ಬಟ್ ಏನು ಮಾಡಪ್ಲೇ ಇಲ್ಲ, ಯಾಕಂದ್ರೆ ಮೈಕ್ ತಂದೀನಿ, ಆದ್ರೆ ಬ್ಯಾಗ್ನಾಗೆ ಇಟ್ಬಿಟ್ಟಿನಿ, ಆ ಕಡೆ ರೂಮ್ನಾಗ ಅದ, ಲಾಕ್ ಹಾಕಿಟ್ಬಿಟ್ಟಿನಿ. ಇನ್ನೊಂದೇನಂದ್ರೆ ಕೂಲರ ಮತ್ತು ಫ್ಯಾನ ಆಫ್ ಮಾಡಿರಂಗೆ ಇಲ್ಲ, ಇರಪ್ಲೇನೇ ಇಲ್ಲ. ಫ್ಯಾನ್ ಆನ್ ಮಾಡಿನೂ ಅದ್ರ ಕೆಳಗಿಂದು ಸ್ವಲ್ಪ ಈ ಕಡೆ ಸೈಡಿಗೆ ಸರ್ದೇವು ಅನ್ಕೋರಿ, ಪೂರ ಹಿಂಗೆ ನೀರು ಹರಿತಿರ್ತದೆ ಮೈಯಂದು ಬೆವ್ರ, ಅಷ್ಟು ಶೆಕೆ ಅದ. ಸೊ ಹಾಗಾಗಿ ನಾನು ಅದು ಆಫ್ ಮಾಡಿ ಮಾತಾಡಪ್ಲೇನೂ ಇಲ್ಲ. ಸೊ ನಿಮಗೆ ಭಾಳ ಡಿಸ್ಟರ್ಬೆನ್ಸ್ ಅನಿಸ್ಬೋದು, ಬಟ್ ಬೇರೆ ಆಪ್ಷನ್ ನನಗೂ ಇಲ್ಲ, ಇರ್ಲಾರ್ದಂಗೆ ಆಗ್ಬಿಟ್ಟದ ಈ ಶೆಕೆ ಸಲುವಾಗಿ. ಸೊ ಹಾಗಾಗಿ ಪ್ಲೀಸ್ ಅರ್ಥ ಮಾಡ್ತೀರಂತ ಮಾಡ್ಕೋತೀರಿ ಅಂತ ಅಂದ್ಕೊಂಡಿನಿ. ಏನಂದ್ರೆ ಆಯ್ತು ನೋಡ್ರಿ, ಎಲ್ಲ ಊಟ ಆಯಿತು. ಊರ್ಲಿಂದ ಬಂದಿದ್ರು ಅವರೆಲ್ಲ, ಊಟ ಮಾಡಿ ಹೋದರು ಟ್ರೈನಿಗೆ. ಸೊ ಇಲ್ಲೇ ಟ್ರೈನ್ ಅದ, ನಮ್ಮ ಮನೆ ಹತ್ರನೇ ಆಗ್ತದೆ ಟ್ರೈನು, ಅಂದ್ರೆ ಸ್ಟೇಷನ್ನ. ಸೊ ಈಗ ಮಕ್ಕಳು ಊಟ ಮಾಡ್ತೀನಂದಾರ, ಅವ್ರಿಗೂ ಮ್ಯಾಲೆ ಊಟ ತೊಗೊಂಬಂದಿನಿ. ಬಚ್ಚ ಪಾಟಿ ಊಟ ಮಾಡತ್ತಾರ ಎಲ್ಲರೂ ನಮ್ಮ ಮನೆಗೆ. ನಮ್ಮ ಮನೆಗೆ ಅಂದ್ರೆ ಪಾಪ ನಮ್ಮ ಮನೆಗೆ ಉಣ್ಲತ್ತ, ಅವ್ರ ಮನೆಯಿಂದ ತಾಟ ಹಚ್ಕೊಂಬಂದು ಇಲ್ಲಿ ಕುಂತು ಉಳ್ಳಗತ್ತಾವ ಪಾಪ. ಯಾಕೆ ಇವತ್ತು ಖಾಯಶ್ ಆಗ್ಯದಲ್ಲ ಮಕ್ಕಳ ಎಲ್ಲರೂ ಕಾಲ್ ತೊಗೊಳೋದು?
ನಾಳೆ ಯಾರು ಇರಲ್ಲ, ನಾಳೆ ಎಲ್ಲ ಯಾರು ಇರಲ್ಲ.
ಹಾಂ, ನಾಳೆಯಿಂದ ಮಿಸ್ ಮಾಡ್ಕೋತೀರಿ. ಹಾಂ ಭೂಮಿಕಾ, ಬರೇ ನಿಮ್ಮ ಫ್ರೆಂಡ್ಸಿಗೆ ಮಿಸ್ ಮಾಡ್ಕೋತೀರಿ, ನಮಗೇನು ಮಾಡ್ಕೊಳಲ್ಲ.
ಬ್ಯಾಡ್ರಿ.
Later.
ಕಾಲು ಬ್ಯಾನಿ ಇನ್ನೂ ಕಮ್ಮಿ ಆಗಲ್ಲಾಗ್ಯದ. ಯಾವಾಗ ಕಮ್ಮಿ ಆಗ್ತದೋ ಗೊತ್ತಿಲ್ಲ. ನಾನು ಅನ್ಕೊಲತ್ತೀನಿ ಕಮ್ಮಿ ಆಗ್ತದ, ಕಮ್ಮಿ ಆಗ್ತದ, ಕಮ್ಮಿ ಆಗ್ತದಂತ. ಅದು ಹೆಂಗಂದ್ರೆ ಹಿಂಗೆ ಪ್ರೆಸ್ ಮಾಡ್ರೆ ಪೇನ್ ಆಲತ್ತದ ನನಗೆ. ಸೊ ಹಾಗಾಗಿ ತೋರಿಸ್ತೀನಿ ನಿಮಗೆ ನೋಡ್ರಿ. ಇಷ್ಟು ಉಬ್ಬ್ಯದ, ಇದನ್ನೂ ಉಬ್ಬ್ಯದ, ಬಟ್ ಈಗ ಇಲ್ಲೆಲ್ಲ ಸ್ವೆಲ್ಲಿಂಗ್ ಈ ಕಡೆ ಅದ.
ಎಲ್ಲಾರು
ಬಿಲ್ಡಿಂಗಿಗೆ ಹೋಗ್ಬೋದಾ?
ಅಟ್ಟೆ ಒಂದೇನೋ ಮುಂಚೆ ಹೇಳ್ಬೇಕಪ್ಪ, ಯಾಕಂದ್ರೆ ಗಿರಾಣಿಗಳು ಬಂದು
ಹೋಗತ್ರಿ.
ನಮ್ಮ ಬಿಲ್ಡಿಂಗ್
ನಿನ್ನೆ CNG ಗಾಡಿ ತೊಗೊಂಡು ಹೋಗಿದ್ದಾಣ ಇದರ್ದ 900 ರೂಪಾಯಿ ಹೋಗಿ ಬಂದೆ ನೋಡಿ, 900 ರೂಪಾಯಿದಾಗ.
ನೋಡಕತ್ರಿ ಇದ್ರಂದ್ರ ಆಡ್ ಬರಕತ್ರಿ ಅನುರಾಗ ಅವ್ರ, ಆಯ್ತಾ?
हाँ,
ಇದು ಹೋಗಿ ಬರ್ತದ.
आड़ में
ನೀನೆ 2000.
ಹಾಂ, ಮತ್ತೆ
ಆಯ್ತು, ಮುಗೀತು. ಅದ್ರ ಹೆಸ್ರ ಮೇಲೆ ಕುಂದ್ರಿ ಆಟ ಹಂಗೆ.
इधर कोई कार्तिक रहता था, मेरा दोस्त।
ಬ್ರಿಡ್ಜ ಮಾಡಿಸ್ಬಿಟ್ಟು
ಅವ ಯಾರು?
Sound
temple.
All the best.
ಅದನ್ನ.
ಅಂತೂ ಇಂತೂ ಮಾರ್ಕೆಟ್ಗೆ ಹೋಗಿ ಬಂದೆವು. ಖುಷಿ ಆಯ್ತಾ ಎಲ್ಲರಿಗೆ ಭೇಟಿಯಾಗಿ? ಎಲ್ಲರಿಗೆ ಭೇಟಿ ಆದ್ರಿ ಫ್ರೆಂಡ್ಸಿಗೆ? ಭಾಳ ದಿನ ಹಿಡಿದು ಅಲ್ಲತ್ತಿದ್ರಲ್ಲ, ಅನುರಾಗ ಭೇಟಿ ಆಗದ, ಅಕ್ಷತಾ ಭೇಟಿ ಆಗದ ಅಂತ, ಶ್ರಾವಣಿ ಭೇಟಿ ಆಗದ.
हाँ।
ಆಯ್ತು ನೋಡ್ರಿ, ಫ್ರೆಂಡ್ ಹತ್ರ ಹೋಗಿದ್ನು ಆಯ್ತು. ಓಲ್ಡ್ ಕಾಲನಿಗೆಲ್ಲ ಹೋಗಿದ್ದೆವು. ಅಲ್ಲಿ ಹೋಗಿ ಅವ್ರಿಗೆ ಭೇಟಿಯಾಗಿ ಅಲ್ಲೇ ಉಂಡು ತಿಂದು ಎಲ್ಲರಿಗೆ ಫ್ರೆಂಡ್ಸಿಗೆಲ್ಲ ಭೇಟಿ ಆದ್ರ ಮಕ್ಕಳನ್ನು ನಾನು ಭೇಟಿ ಆದ. ನನಗೂ ಭಾಳ ದಿನ ಆಗಿತ್ತು ಅವ್ರಿಗೆ ನೋಡ್ಬೇಕು ಅನ್ಸ್ಲಾಗತ್ತಿತ್ತು. ಎಷ್ಟೇ ಆಗಲಿ ಅಷ್ಟು ವರ್ಷ, 11 ವರ್ಷ ಇದ್ದೇವೆ ನಾವು ಆ ಕಾಲನಿದಾಗ, ಹಂಗಾಗಿ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ. ಸೊ ಇವತ್ತೇ ಊರಿಗೆ ಹೊಂಟಿದ್ರಿಂದ ಅವರೆಲ್ಲ ಇವತ್ತಿರು ನಾಳೆ ಹೋಗಂದ್ರು. ಸೊ ಇವತ್ತೇ ಊರಿಗೆ ಹೊಂಟೀವಿ, ನಮ್ಮಲ್ಲೂ ಟೈಮ್ ಇಲ್ಲ. ಹಾಗಾಗಿ ಈಗ ಪ್ಯಾಕಿಂಗ್ ಎಲ್ಲ ಆಯಿತು ನಮ್ದು, ಆಲ್ಮೋಸ್ಟ್ ಆಗ್ಯದ, ಇನ್ನೊಂದು ಸ್ವಲ್ಪ ಉಳ್ದದ. 125% ಅದೆಷ್ಟು ಮುಗಿಸ್ದೇವು ಅಂದ್ರೆ ಎಲ್ಲ ಡನ್.
ಇದು ಯೂಸೇ ಆಗಿಲ್ಲ, ಸುಮ್ಮನೆ ತಂದು.
ಹಾಕದ್ರಾಗೆ ಹಾಕು, ಹಾಂ ಇರಲಿ, ಹಾಕು, ಇರಬೇಕು ಇರಬೇಕು, ಜೊತೆಗಿರ್ಬೇಕು. ಎಲ್ಲೇ ಇದ್ರೂ ಮೆಡಿಸಿನ್ ಜೊತೆಗಿರ್ಬೇಕು ನಮಗೆ.
ನಡಿ.
ಹಾಗಾಗಿ ಈಗ ಆಯ್ತು ನೋಡ್ರಿ, ರಾತ್ರಿ ಅದ ಟ್ರೈನ. ಸೊ ಈಗ ಬಿಡ್ಲಾಗತ್ತೀವಿ ಇಲ್ಲಿಂದ. ಊರಿ ಮೇಲೆ ಪುಂಡಿ ಪಲ್ಯ ಮಾಡ್ಲಾಗತ್ತಾಳ, ಹಿಂಡಿ ಕುಟ್ಟಿಟ್ಟಾರ, ಶೇಂಗಾದ ಹಿಂಡಿ. ಮತ್ತೇನೇ ನಡದ ಪ್ರಸಾದ ಆಗ್ಯದ. ಅಮ್ಮ ಸ್ವೀಟ್ ಡಬ್ಬಿ ಹಿಡ್ಕೊಂಡು ತಿರ್ಗಾಡತ್ತಾರ ಕೈಯಾಗ.
ಆದ್ರ
ನೀ ಹೋಗಿ ಬಂದಿದ್ದಲ್ಲ 3 ಇಯರ್ಸ್ ಆಯ್ತು ಮಗಳೇ.
ಫ್ಯಾಮಿಲಿ ಫುಲ್.
ಆ ಪುಕಟ್ನಾಗ ಒಂದು ಸ್ಕೂಲ್ ಬ್ಯಾಗ್ ಏನೋ ತೊಗೊಂಡ್ ಬಂದಾಳಲ್ಲ.
ಹಾ, ಲ್ಯಾಪ್ ಇಂಡಿಯಾ.
ಅಲ್ಲಿ ಇಲ್ಲಿಂದ ಹೋಗಿ ನೀ ಮೈಸೂರು ಝೂ ನೋಡ ಬಂದ್, ನಾ ಏನೂ ನೋಡಿಲ್ಲ ಇನ್ನ.
ಯಾಕ?
ಫೇಸ್ ಮಾಡೋ ಚಾಲೆಂಜ್. ಅಪ್ಪ ಏರ್ಲಿಲ್ಲ.
ಬಿಟ್ಟದ ಗಾಡಿ. HA1 ಅಂತ ನೋಡಿ, HA 1. B1 ಬಲ್ಲಿ ಬಾ,
ಎಲ್ಲಿ ಹೊಂಟಾವ, ಎಲ್ಲಿ ಹೊಂಟ?
ಮುಂದೆ ಬಾ. ಮುಂದೆ ಅಂದ್ರೆ ಜಾಸ್ತಿ ಮುಂದಿಲ್ಲ, B1 ಅಲ್ಲಿ ಹಾಕಿರ್ತಾರ ಅವ್ರು ಡಿಸ್ಪ್ಲೇದಾಗ.
भूख लगी है पेट में, खाना नहीं है पेट में, पर फ्रूटी है। हाँ।
ಟ್ರೈನ್ ಬಿಟ್ಟದ ನೋಡ್ರಿ ಈಗ. ರಾತ್ರಿ 10:30 ಆಗ್ಯದ. ಮಕ್ಕಳು ಬಿಡ್ಲಿಕ್ಕೆ ಬಂದಿರು, ಭಾಳ ಎಮೋಷ್ನಲ್ ಆದ್ರು ಇವರು. ಅವರಿಗೂ ಬಿಟ್ಟು ಹೋಗ್ಬೇಕಾದ್ರೆ ಸ್ವಲ್ಪ ತ್ರಾಸ ಆಯ್ತು. ಮಕ್ಕಳು ಫ್ರೆಂಡ್ ಎಲ್ಲ ಬಂದಿದ್ರು, ಮೈದ್ನೆಲ್ಲ ಬಂದಿದ್ರು, ಸ್ವಲ್ಪ ತ್ರಾಸ ಅನ್ನಿಸ್ತು ಅವ್ರಿಗೂ. ಎಲ್ಲರೂ ಮಲ್ಕೊಂಡಾರ, ಹಾಗಾಗಿ ಸುಖ ಎಲ್ಲರೂ ಮಲ್ಕೊಂಡಾರ ಮ್ಯಾಲ ಕೆಳಗೆಲ್ಲ. ಅದಕ್ಕೆ ಸ್ಲೋಲಿ ಸ್ಲೋಲಿ ಮಾತಾಡ್ಲತ್ತೀನಿ.
2,000 years later.
ನೋಡ್ರಿ ಹೆಂಗ ಆತನ.
ಮಮ್ಮಿ.
ಫೈನಲಿ ಬಂದೀವಿ ನೋಡ್ರಿ, ಬೆಳಗ್ಗೆ ಜಲ್ದಿನೇ ಬಂದೀವಿ. ಎಲ್ಲ ಆಯ್ತು. ಬಂದ ತಕ್ಷಣ ಹನುಮ ಜಯಂತಿ ಎಲ್ಲ ಸ್ನಾನ ಅದೆಲ್ಲ ಮುಗಿಸ್ಕೊಂಡು ದೇವ್ರಿಗೆ ಹೋಗಿದ್ದೆವು. ಗುಡಿಗೆ ಹೋಗಿ ದೇವ್ರ ಹೆಸರಲ್ಲ ನಮ್ಮ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸ್ಕೊಂಡು ದೇವ್ರಿಗೆ. ಈಗ ಈಕಿನ್ನೂ ಸ್ನಾನ ಆಗ್ಯದ, ಮಮ್ಮಿ ಬಂದಾಳ, ಅಲ್ಲಿ ಅವ್ರು ಕುಂತಾರ, ಒಳ ಮಲ್ಕೊಳಣ, ಎಲ್ಲ ಆಗ್ಯದ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.